కానీ ప్రతి జనరేషన్లోనూ ఆ కొత్త థాట్ని ముందుకు తీసుకెళ్ళేవాడు మాత్రం ఒక్కడే వస్తాడు. వాడిని టార్చ్ బేరర్ అంటారు. వెళ్తున్నాడు చూసావా బాలరెడ్డి, వాడే ఆ టార్చ్ బేరర్.
ಯಾಕಂದ್ರೆ ಭವಿಷ್ಯದಲ್ಲಿ ಏನು ಅಂತಂದ್ರೆ ಒಬ್ಬ ಮಗ ಮಗಳು ಒಂದು ಸಣ್ಣ ನೌಕರಿ ತಗೊಂಡ್ರೆ ಅದಕ್ಕೆ ಮೂರು ಜನರೇಷನ್ ತಿನ್ನುವಷ್ಟು ಅನ್ನ ಆ ಒಂದು ಹುದ್ದೆಯಿಂದ ಸಿಗುತ್ತೆ. ಒಂದು ಅವನ ತಂದೆ ತಾಯಿ, ಇನ್ನೊಂದು ಅವನು, ಇನ್ನೊಂದು ಅವರ ಮಕ್ಕಳು. ಮೂರು ಜನರೇಷನ್ನ ಬೆಳೆಸಿ ಉಳಿಸ್ಬೇಕು ಅನ್ನೋ ಒಂದು ಕಾರ್ಯನ ರಾಜುಗೌಡ ಸರ್ ಅವರು ಮಾಡ್ತಾ ಇದ್ದಾರೆ. ಆಮೇಲೆ ಅದಕ್ಕಿಂತ ಏನು ಅಂತಂದ್ರೆ ಹುಟ್ಟುಹಬ್ಬನ ಎಲ್ಲರೂ ಆಚರಿಸ್ತಾರೆ, ಆಚರಿಸ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ಆದ್ರೆ ಯಾವುದೇ ಒಂದು ಹುಟ್ಟು ಹಬ್ಬವನ್ನ ನಾಲ್ಕು ಜನಕ್ಕೆ ಜೀವನ ಜೀವನ ಕೊಡುವಂತ ಒಂದು ವಿಷಯನ ಮಾಡುವಂಥದ್ದು ಬಹಳ ದೊಡ್ಡದಾಗಿರುವಂತಹ ಒಂದು ವಿಷಯ. ನಾವು ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡ್ತೀವಿ, ಯಾಕೆಂತಂದ್ರೆ ಅವ್ರು ನಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿದ್ದಾರೆ. ಆದ್ರೆ ಒಬ್ಬ ವ್ಯಕ್ತಿ ಒಬ್ಬ ವಿದ್ಯಾರ್ಥಿಗಳಿಗೋಸ್ಕರ ಯಾಕೆ ಲಕ್ಷಾಂತರ ರೂಪಾಯಿ ಸುರಿಸ್ತು ಅವರಿಗೆ ನಿಮಗೆ ಹುದ್ದೆ ಕೊಡಿಸ್ಬೇಕು? ಏನಾದ್ರೂ ಕೂಡ ನಿಮ್ಮ ಕ್ಷೇತ್ರದಲ್ಲಿ ಯಾರಾದ್ರೂ ಕೂಡ ಒಬ್ಬ ಮಕ್ಕಳು police, I A S, I P S ಆಯಿತು ಅಂತಂದ್ರೆ ಅದರಲ್ಲಿರುವಂಥ ಅರ್ಧ ಸ್ಯಾಲ್ರಿ ಏನಾದ್ರೂ ಕೂಡ ಎ ಬಿ ಡಿ ಗ್ರೂಪ್ ಟ್ರಸ್ಟಿಗೆ ಹೋಗುತ್ತಾ? ಇಲ್ಲ. ರಾಜುಗೌಡ ಸರ್ ಅವ್ರಿಗೆ ಹೋಗುತ್ತಾ? ಇಲ್ಲ. ಅದು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಹೋಗುತ್ತೆ, ನಿಮ್ಗಳಿಗೋಸ್ಕರನೇ ಹೋಗುತ್ತೆ. ಆದ್ರೆ ಅವರ ಉದ್ದೇಶ ಇಷ್ಟೇ, ತನ್ನ ಕ್ಷೇತ್ರದಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಯಾರೋ ಒಬ್ರು ಪಿ ಎಸ್ ಐ ಆದ್ರೆ, ಯಾರೋ ಒಬ್ರು ಏನೋ ಅಂತಾರೆ ಟೀಚರ್ ಆದ್ರೆ, ಯಾರೋ ಕಾನ್ಸ್ಟೇಬಲ್ ಆದ್ರೆ, ಯಾರೋ ಕೆ ಎಸ್ ಆದ್ರೆ, ಯಾರೋ ಬ್ಯಾಂಕಿಂಗ್ ಆದ್ರೆ, ಯಾರೋ ಆರ್ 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 ಬಿ ಆದ್ರೆ, ಯಾರೋ ಎಸ್ ಎಸ್ ಐ ಆದ್ರು ಅಂತ ಅಂದ್ರೆ ಯಾರ್ದೋ ಒಂದು ಕುಟುಂಬಕ್ಕೆ ದಾರಿದೀಪ ಆಗುತ್ತೆ, ಯಾರ್ದೋ ಒಂದು ಕುಟುಂಬಕ್ಕೆ ನಂದಾ ದೀಪವಾಗಿ. ಕ್ಷೇತ್ರದಲ್ಲಿ ನಿಮ್ಮ ವಾರ್ಡುಗಳಲ್ಲಿ ಮತ್ತೆ ನಿಮ್ಮ ಗ್ರಾಮೀಣ ಕ್ಷೇತ್ರದಲ್ಲಿ ಯಾರಾದ್ರೂ ಕೂಡ ವಿದ್ಯಾರ್ಥಿಗಳು ಡಿಗ್ರಿ ಕಂಪ್ಲೀಟ್ ಮಾಡಿರುವಂತ ವಿದ್ಯಾರ್ಥಿಗಳು ಇತ್ತು ಅಂತಂದ್ರೆ ಅವರವರೆಗೂ ಕೂಡ ವಿಷಯನ ಪ್ರಸ್ತಾಪ ಸಲ್ಲಿಸಿ. ಯಾಕಂದ್ರೆ ಎಲ್ಲಾ ಮೂರ್ತಿಗಳಲ್ಲೂ ಕೂಡ ಕಲ್ಲನ್ನ ಕೆತ್ತಕ್ಕಾಗೋದಿಲ್ಲ, ಎಲ್ಲಾ ಕಲ್ಲುಗಳಲ್ಲೂ ಮೂರ್ತಿಗಳು ಆಗೋದಿಲ್ಲ. ಅಂತಹ ಯಾವುದೋ ಒಂದು ಕಲ್ಲು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಇರಬಹುದು, ಅಂತ ಯಾವುದೋ ಒಂದು ಕಲ್ಲನ್ನ ನಮಗೆ ಕೊಡಿ, ನಾನು ಮೂರ್ತಿಯಾಗಿ ಕೆತ್ತು ಅದನ್ನ ಏನೋ ಅಂದ್ರೆ ಪೂಜೆಗೆ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ರಾಜುಗೌಡ ಸರ್ ಅವರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಅದಕ್ಕೆ ಬಹಳ ವಿಶೇಷವಾಗಿ ಏನು ಅಂತಂದ್ರೆ ನಾವು ಎಲ್ಲಾ ಕಡೆಯಿಂದಲೂ ಕೂಡ ವಿಚಾರನ ವಿಷಯನ ನಾವು ತಲುಪಿಸಿದ್ದಾರೆ ಸರ್ ಅವರು. ಇಷ್ಟು ಖರ್ಚು ಮಾಡಿ, ಆಮೇಲೆ ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಿ, ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು, ಮತ್ತೇನು ಅಂತಂದ್ರೆ ಅವರ ಜೀವನನ ರೂಪಿಸ್ಕೊಳ್ಳೋದಕ್ಕೆ ತಾನೇ ಪರದಾಡ್ತಾ ಇರೋವಂಥದ್ದು ಇದು ಬಹಳ ವಿಪರ್ಯಾಸದ ವಿಷಯ.
ಯಾಕೆ ಅಂತಂದ್ರೆ ಇದು ಒಂದು ಮಹತ್ವ ಕಾರ್ಯವಾಗಿರುವಂತಹ ಒಂದು ಯೋಜನೆ. ಸರ್ಕಾರದಲ್ಲೂ ಕೂಡ ಉಚಿತ ತರಬೇತಿನ ಕೊಡ್ತಾರೆ, ಆದ್ರೆ ಅಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡ್ತಾರೆ, ಲಕ್ಷ ಲಕ್ಷ ಅಪ್ಲಿಕೇಶನ್ ಬರ್ತವೆ. ಅದರಲ್ಲಿ ಮುನ್ನೂರಿಂದ ಐನೂರು ಜನ ವಿದ್ಯಾರ್ಥಿಗಳಿಗೆ ಅಷ್ಟೇ ತರಬೇತಿ ಎಂಟೈರ್ ಕರ್ನಾಟಕದಲ್ಲಿ ಸಿಗುತ್ತೆ. ಸರ್ ಹೇಳ್ತಾರೆ, ಮೇಡಮ್ ಐನೂರು ಜನ ಆದ್ರೂ ಬರೀ ಸರಿ, ಸಾವಿರ ಜನ ಆದ್ರೂ ಸರಿನೇ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಿ. ನಾನು ಹೇಳಿದೆ, ಸರ್ ಇಲ್ಲಿ ಯಾಕೆ ಮಾಡೋದು, ನೀವು ಬೆಂಗಳೂರಿಗೆ ಕಳಿಸ್ಕೊಡಿ, ಅಲ್ಲಾದ್ರೆ ಹಣನೂ ಕಡಿಮೆ ಆಗುತ್ತೆ, ಎಲ್ಲವೂ ಸ್ವಲ್ಪ ನಿಮ್ಗೂ ಕೂಡ ಆರ್ಥಿಕತೆ ಬರ್ಡನ್ ಕಡಿಮೆ ಆಗುತ್ತೆ ಅಂತಂದೆ. ಸರ್ ಅವರಂದ್ರು, ಇಲ್ಲ ಇಲ್ಲ ಮೇಡಮ್, ನನ್ನ ಮಕ್ಕಳು ನನ್ನ ಒಂದು ಕ್ಷೇತ್ರದಲ್ಲೇ ಓದಬೇಕು, ಅವರಿಗೆ ಹೋಗಿ ಬರ್ಲಿಕ್ಕೆ ತೊಂದರೆ ಆಗ್ಬೋದು, ಮತ್ತೇನು ಅಂತಂದ್ರೆ ಹೆಣ್ಮಕ್ಳು ಬರ್ಲಿಕ್ಕೆ ತೊಂದರೆ ಆಗ್ಬೋದು ಅಂತ ಹೇಳಿ. ನನಗೆ ವಿಶೇಷ ಅನ್ಸಿದ್ದೇನು ಅಂತಂದ್ರೆ, ನಾನು ಮೊನ್ನೆ ಎಲ್ಲ ಅಪ್ಲಿಕೇಶನ್ ತಗೊಂಡೋಗಿ ಸ್ಕ್ರೂಟ್ನಿ ಮಾಡ್ತಾ ಇದ್ದೆ. ಬಹಳಷ್ಟು ಬಹಳಷ್ಟು ಸರ್ ತಮ್ಮ ಗಮನಕ್ಕೆ ಸರ್, ಥರ್ಟಿ ಪರ್ಸೆಂಟ್ ಇರುವಂತ ಹೆಣ್ಮಕ್ಳು ಎಲ್ಲರೂ ಕೂಡ ಮದುವೆ ಆಗಿರುವಂತ ಹೆಣ್ಮಕ್ಳೇ ಅಪ್ಲಿಕೇಶನ್ ಹಾಕಿರುವಂತದ್ದು. ಅದರಲ್ಲಿ more than M Com, B Com ಮತ್ತೆ ಇಂಜಿನಿಯರಿಂಗ್ ಮಾಡಿದಂಥವ್ರು ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಏನು ಅಂತಂದ್ರೆ ಗೃಹ ಮನೆನೂ ನಂಗೊಂದು ಅಪ್ಲಿಕೇಶನ್ ತಂದು ಒಂದು ಫೋನ್ ಮಾಡಿದೆ, ಮೇಡಮ್ ತಾವು ಅಪ್ಲಿಕೇಶನ್ ಹಾಕಿದ್ದೀರಿ, ಹೌಸ್ ವೈಫ್ ಅಂತ ಬರ್ದಿದ್ದೀರಿ, ಮತ್ತೆ ಹೇಗೆ ಮ್ಯಾನೇಜ್ ಮಾಡ್ತೀರಿ ಅಂತ ಹೇಳಿ. ಅವಾಗ ಅವ್ರು ಒಂದು ಮಾತಂದ್ರು, ಏನು ಅಂತಂದ್ರೆ, ಮೇಡಮ್ ಇದು ನಾನು ಇವತ್ತು ಸಮಯನ ಕರೆಕ್ಟಾಗಿ ಪಾಲನೆ ಮಾಡಿದ್ರೆ ನಾಳೆ ನಾನು ನನ್ನ ಮಕ್ಕಳು ಕೂತ್ಕೊಂಡು ತಿನ್ನೋಂಥ ಒಂದು ಯೋಜನೆನ ಏನು ಅಂತಂದ್ರೆ ರಾಜೇಗೌಡ ಸರ್ ಅವರು ಮಾಡ್ಕೊಡ್ತಾ ಇದ್ದಾರೆ. ನನಗೆಲ್ಲೋ ಬೆಂಗಳೂರು, ಡೆಲ್ಲಿ, ಹೈದರಾಬಾದು ಅಲ್ಲಿಗೆ ಹೋಗಿ ನನ್ನ ಗಂಡ ಓದಿಸುವಷ್ಟು ಶಕ್ತಿ ನನ್ನ ಗಂಡಂಗಿಲ್ಲ. ಯಾಕೆ ಅಂತಂದ್ರೆ ಅವ್ರು ಯಾವುದೋ ಒಂದು ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದಾರೆ. ನಮಗ್ ಬರ್ತಾ ಇರುವಂಥ ಸಂಬಳದಲ್ಲಿ ನನ್ನ ಮಗುದು ಫೀಸ್ ಕಟ್ಟೋದೇ ಕಷ್ಟ, ಅಂಥದ್ರಲ್ಲಿ ನನಗೆ ಹಣ ಕೊಟ್ಟು ಅವರಿಗೆ ಓದಿಸೋದು ಕಷ್ಟ ಆಗಬಹುದು. ಖಂಡಿತವಾಗ್ಲೂ ಕೂಡ ನಾನು ನನ್ನ ಮಗುಗೆ ಶಾಲೆಗೆ ಕಳಿಸಿ ನಾನು ಶಾಲೆಗೆ ಬರ್ತೀನಿ ಅಂತ ಅಂದ್ರು ಆ ಹೆಣ್ಮಗಳು. ಅಂತಹ ಒಂದು ಯೋಜನೆಯನ್ನ ತಗೊಂಡಿದ್ದಾರೆ. ಯಾಕೆಂತಂದ್ರೆ ಅನ್ನ ಹಾಕಿದ್ರು, ಬಟ್ಟೆ ಹಾಕಿದ್ರು, ಯಾವುದೇ ಹೋದ್ರೂ ಕೂಡ ಆ ಕ್ಷಣಕ್ಕೆ ಹೋಗ್ಬಿಡ್ಬಹುದು. ಆದ್ರೆ ಒಬ್ಬ ವಿದ್ಯಾರ್ಥಿಗೆ ವಿದ್ಯೆ ಕೊಟ್ಟಾಗ ತಾನು ಮಣ್ಣಲ್ಲಿ ಹೋದಾಗ ಮಾತ್ರ ಆ ವಿದ್ಯೆ ಅವನ ಜೊತೆಗೆ ಹೋಗುತ್ತೆ ಅನ್ನೋದು ನನ್ನ ನಂಬಿಕೆ. ಸರ್, ಈ ಕ್ಷೇತ್ರದಲ್ಲಿ ಯಾರೇ ಒಬ್ಬ ಅಭ್ಯರ್ಥಿ ಯಾವುದೇ ಒಂದು ಸಣ್ಣ ಹುದ್ದೆಗೆ ಹೋದ್ರೂ ಕೂಡ ಮೂರು ತಲೆಮಾರುಗಳ ಕಾಲ ಕಾಲನೂ ಕೂಡ ತಮ್ಮ ಫೋಟೋನ ಅವರು ಅವ್ರ ಮನೇಲಿ ಇಟ್ಟು ಪೂಜೆ ಮಾಡುವಂತಹ ಒಂದು ಅವಕಾಶನ ತಾವು ಕಲ್ಪಿಸ್ಕೊಟ್ಟಿದ್ದೀರಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಬಹಳ ಮಹತ್ವವಾಗಿರುವಂತಹ ಯೋಜನೆ. ತಾವೆಲ್ಲ ಕೂಡ ಬೇರೆ ಬೇರೆ ಒಂದು ವಾರ್ಡುಗಳಿಂದ ಮತ್ತೆ ಎಂಟೈರ್ ಒಂದು ಶಿಡ್ಲಘಟ್ಟ ಕ್ಷೇತ್ರದಿಂದ ಬಂದಿದ್ದೀರಿ. ತಾವು ಪತ್ರಿಕೆಗಳನ್ನು ತಗೊಂಡು ತಮ್ಮ ಕ್ಷ ತಮ್ಮ ವ್ಯಾಪ್ತಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ವಿಷಯನ ಮನವರಿಕೆ ಮಾಡಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.